ಆರ್ ಬಿ ಐ ಗೈಡ್ಸ್ ಹಿಂಗಾದ್ರೆ ನಾವು ಸಂಘ ಮಾಡಕ್ಕಾಗ್ತದ ಐದ್ ಸಾವಿರ ರೂಪಾಯಿ ಸಾವಿರ ಸಂಘ ಆರ್ ಬಿ ಸಂಘ ಸಂಘ ಅರವತ್ತೈದು ಲಕ್ಷ ಮೆಂಬರ್ ಸರ್ಕಾರಕ್ಕೆ ಗ್ರಾಮಾಭಿವೃದ್ಧಿ ಯೋಜನೆ ವಿಡಿಯೋ ಮಾಡಣ್ಣ ಇದನ್ನು ಮಾಡಿ ನಾನು ಹೇಳ್ತಿದ್ದೀನಿ ಇದನ್ನು ಮಾಡಿ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಒಂದು ವರ್ಷಕ್ಕೆ ಏಳು ಸಾವಿರ ಒಂದು ಲಕ್ಷಕ್ಕೆ ಏಳು ಸಾವಿರ ರೂಪಾಯಿ ಬಟ್ಟಿ ತಗೊಂಡು ಆ ಬಡ್ಡಿಯಲ್ಲಿ ಬಂದಂತಹ ಲಾಭಾಂಶವನ್ನ ತಾಮಕ್ಕಾಗಿ ನಡೆಯುವಂತ ಎಲ್ಲ ಕೆರೆಗಳನ್ನ ಅಭಿವೃದ್ಧಿ ಮಾಡುವಂತದ್ದು ಮಾಸಾಸನ ಪಡಿಸುವಂತದ್ದು ನಿರ್ಗತಿಕರಿಗೆ ಮನ ಕೊಡುವಂತದ್ದು ನಮ್ಮ ಐ ಟಿ ಐ ಡಿಪ್ಲೊಮಾ ಇಂಜಿನಿಯರ್ ಮಾಡಿದ ಸ್ಟೂಡೆಂಟ್ ಗಳಿಗೆ ಸ್ಕಾಲರ್ಶಿಪ್ ಕೊಡುವಂತದ್ದು ಯಾವ್ದು ಇದ್ರಲ್ಲಿ ಹೊಸ ಸಂಘಕ್ಕೆ ಸಬ್ಸಿಡಿ ಕೊಡ್ತಾರೆ ಕೋಟಿಗಳಲ್ಲಿ ಸಬ್ಸಿಡಿ ಅಂತ ಕೊಡಲಿ ಬಂದ್ರು ಯಾಕೆ ಸಂಘಕ್ಕೆ ಲಾಭಾಂಶ ಎಷ್ಟು ಬರಲಿ ಎರಡು ವರ್ಷಕ್ಕೆ ಎರಡು ವರ್ಷಕ್ಕೆ ಮುಸ್ಲಿ ಸ್ವಲ್ಪ ಮುಸ್ಲಿಕ್ಕೆ ಬರ್ಸಿಟ್ಟು ಸರ್ ಹೇಳ್ತೇನೆ ಎಷ್ಟು

ಅವರು ನೀವು ಉಳಿತಾಯ್ ಹನ್ನೆರಡು ವರ್ಷ ವರ್ಷ ಕೊಡೋದು ನೋಡಿ ಇಪ್ಪತ್ತೈದು ಸಾವಿರ ನೀವು ಕೋಟಿ ಕಟ್ಲಾರ ನೀವು ಸರ ನೀವು ಬಂದಿ ಬಳಕೆ ಮಾಡ್ಕೊಂಡು ಎಲ್ಲ ನಿಮಗೆ ದುರ್ಬಲಕ್ಕೆ ತರಿಸಿದ್ರೆ ತೆಗೆದುಕೊಂಡ ಸಾಲನ ಕಟ್ಟಿ ಸಂಘ ಬಿಡೀ ಯಾರು ಬಂದ್ ನೀವು ಕೊಟ್ಟಿಗೆ ಪಾಸ್ಬುಕ್ ಪಿನ್ ಟು ನಿಮ್ಮನೆ ಬಗ್ಗೆ ಸಂಘ ನೀವು ಬಗ್ಗೆ ಸಂಘ ಮಾಡಿ ಹತ್ತಿ ಉಳಿತಾಯ ಅಂತ ನಮಗೆ

ನೋಡಿ ಗಂಟೆ ಸಂಘದ ಬಗ್ಗೆ ಬಂದಾಗ ಇದ್ರೆ ಸರಿ ಮಾಡ್ಕೊಂಡು ಸಂಘ ಸರಿ ಮಾಡ್ಕೊಂಡು ಹೋಗಿ ನಿಮ್ಮ ನೀವು ಎರಡು ಲಕ್ಷ ತಕ್ಕೊಂಡಿದ್ದೀರಿ ಪಾಪ ಇದರಲ್ಲಿ ಇನ್ನೂ ಸಂಘದ ಸದಸ್ಯರಿಗೆ ಈಗ ಮನೆ ಬಂದಿದೆ ಕೃಷಿ

ಕದ್ದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಂಘ ಅದೇ ತರ ತುಂಬಾ ಸಂಘದಿಂದ ನಿಮ್ಮ ಊರಿನಲ್ಲಿ ಇದ್ದಾರೆ ನೀವು ಈ ಸಂಘಕ್ಕೂ ಆ ಸಂಘಕ್ಕೂ ಬಟ್ಟಿ ಎಷ್ಟು ವ್ಯತ್ಯಾಸ ಬರುತ್ತೆ ಸ್ವಲ್ಪವನ್ನು ನೋಡಿ ಸಂಘದ ಹ ಇದು ಡಿಸಿಸಿ ಬ್ಯಾಂಕಿಗೆ ನೀರೋಡಲ್ ಇದೆ ಕೇಳಿ ನೋಡಿ ನೀವು ಅವ್ರು ಉಳಿತಾಯ್ ತಗೊಂಡ್ ಬಂದ್ ಮತ್ತೆ ಬಟ್ಟಿ ಬಿಟ್ಟಿದ್ದಾರೆ ನೋಡಿ ಅವ್ರು ಮತ್ತೆ ಸಾಲ ಕೊಡ್ತದ ಉಳಿತಾಯ್ ಪಾಸ್ ಮಾಡಿದ್ರೆ ನೀವು ಕೊಡಕಾಗಿಲ್ಲ ನೀವು ದೊಡ್ಡ ಅಂದ್ರೆ ಗಣ್ಣಪ್ಪ ಸ್ವಾಮಿ ಪಾದ ಹಿಂಗ್ ಅಂತ ಹೇಳ್ತೀರಾ ಮುಟ್ಟಿ ಕೈ ಬರ್ರಿ ಅಂತೀರಾ ಸಾರು ಆಯ್ತು ನಿಮಿಷ

ಇದು ನಳೀನ ಅವರು ಫಸ್ಟ್ ಇಪ್ಪತ್ತೈದು ಸಾವಿರ ಸಾರದಿರ್ತಾರೆ ಹ್ಮ್ ನೂರು ವಾರ ಅಂದ್ರೆ ಎರಡು ವರ್ಷಕ್ಕೆ ಬರ್ಸಿದ್ದಾರೆ ಅವ್ರು ಮಾಡಿದ್ದಾರೆ ಅಂತಂದ್ರೆ ಅವ್ರಿಗೆ ಇನ್ನೂರ ಎಂಬತ್ತೊಂಬತ್ತು ರೂಪಾಯಿ ಕಂತಿತ್ತು ಅವ್ರು ಏನ್ ಮಾಡಿದ್ದಾರೆ ನೂರು ವಾರ ಕಟ್ಟು ಮುಂಚೆ ಕಟ್ಟಿದ್ದಾರೆ ಮೂವತ್ತೇಳು ವಾರ ಮಾತ್ರ ಹ್ಮ್ ಅಶೋತ್ತಿಗೆ ಅವರು ಕ್ಲೋಸ್ ಮಾಡಿದ್ದಾರೆ ಅವರಿಗೆ ಬಡ್ಡಿ ಹಾಕಿದ್ದು ಸಾವಿರದ ಏಳ್ನೂರ ನಲವತ್ತೇಳು ರೂಪಾಯಿ ಹ್ಮ್ ಒಟ್ಟವ್ರು ಇಪ್ಪತ್ತೈದು ಸಾವಿರಕ್ಕೆ ಸಾವಿರದ ಏಳ್ನೂರ ನಲವತ್ತೆರಡು ರೂಪಾಯಿ ಬಡ್ಡಿ ಕಟ್ಟಿದ್ದಾರೆ ಇಪ್ಪತ್ತಾರು ಸಾವಿರದ ಏಳುನೂರ ಅದಾದ ಮೇಲೆ ಡೈರಿ ಫಾರ್ಮಿಂಗ್ ಅಂತ ಒಂದು ಲಕ್ಷ ಒಂದು ಲಕ್ಷಕ್ಕೆ ಅವರಿಗೆ ಸಾವಿರದ ರೂಪಾಯಿ ನಾಲ್ಕು ಮೂರು ವರ್ಷಕ್ಕೆ ಬಡ್ಡಿ ಇತ್ತು ಆದ್ರೆ ಅವ್ರು ಮೂರು ವರ್ಷ ಕಟ್ಟಿನ ಬೇಗ ಕಟ್ಟಿದ್ರು ಹದಿನೆಂಟು ವಾರಕ್ಕೆ ಮಾಡಿದ್ದಾರೆ ಒಂದು ಲಕ್ಷಕ್ಕೆ ಹದಿನೆಂಟು ವಾರ ಕಟ್ಟಿದ್ದಕ್ಕೆ ನಾಲ್ಕು ಸಾವಿರದ ಐನೂರ ನಾಲ್ಕೆ ಸಾವಿರ ಕಟ್ಟಿದ್ದೀವಿ ಅದು ಒಂದು ಲಕ್ಷ ಹದಿನೆಂಟು ವಾರ ಮುಗಿಸಿದ್ವಿ ಒಂದು ಲಕ್ಷ ಹದಿನೆಂಟು ವಾರ ಹದಿನೆಂಟು ವಾರಕ್ಕೆ ಎಷ್ಟು ಎಷ್ಟು ತಿಂಗಳು ಬಂತು ಹದಿನೆಂಟು ವಾರ ಮರುಪಾವತಿ ಮಾಡಿದ ವಾರಗಳ ಸಂಖ್ಯೆ ಹದಿನೆಂಟು ವಾರಕ್ಕೆ ಒಂದು ಲಕ್ಷನ ಒಂದು ಲಕ್ಷ ಡೈರಿ ಫಾರ್ಮಿಂಗ್ ಇದೆಯಾ ನೀವೇನಲ್ಲಿ ಫಸ್ಟ್ ಇಪ್ಪತ್ತೈದು ಸಾವಿರ ತಕೊಂಡ್ರು ಅದನ್ನು ಮೂವತ್ತೊಂಬಾರಕ್ಕೆ ಕಟ್ಟಿದ ಅದು ಸಾವಿರದ ಏಳ್ನೂರ ನಲವತ್ತೈದು ರೂಪಾಯಿ ಬಡ್ಡಿ ಒಂದು ಲಕ್ಷನ ನೂರೈವತ್ತು ವಾರ ಅಂದ್ರೆ ಮೂರು ವರ್ಷಕ್ಕೆ ಕಳಿಸಿದ್ರು ಹದಿನೆಂಟು ವಾರಕ್ಕೆ ಕಟ್ಟಿದ್ದಾರೆ ನಾಲ್ಕು ಸಾವಿರ ಐನೂರ ನಾಲ್ಕು ರೂಪಾಯಿ ಮಾತ್ರ ಬಡ್ಡಿ ಹಾಕಿದ್ದಾರೆ ಅಂದ್ರೆ ಬೇಗ ಕಟ್ಟಿದ್ದಾರೆ ಎರಡು ವರ್ಷ ಎಲ್ಲ ನೋಡಿ ಆಯ್ತಾ ಅದಾದ್ಮೇಲೆ ಎಂಬತ್ತೈದು ಸಾವಿರ ರೂಪಾಯಿ ತಗೊಂಡಿದ್ದಾರೆ